ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಮಂಗಳವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ನಿಮಗೆ ಗೊತ್ತಲ್ವಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗಿದ್ದೆ. ಅಲ್ಲಿ ಏನೇನು ತೊಗೊಂಬಂದೆ ಅನ್ನೋದನ್ನು ನಾನು ತೋರಿಸಿರ್ಲಿಲ್ಲ ಅಲ್ವಾ, ತೋರಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಏನು ಶಾಪಿಂಗ್ ಅಂತ ಏನು ಮಾಡಿಲ್ಲ. ನನ್ನ ಅನಿಸಿಕೆ ಏನಂದರೆ ಸ್ವಲ್ಪ ಬಜೆಟ್ ಜಾಸ್ತಿ ಆಯಿತು. ಬಟ್ ಏನಂದರೆ ನಾನು ತಂದಿದ್ದು ಒಂದು 3-4 ಐಟಮ್ ಅಷ್ಟೇ. ತೋರಿಸ್ತೀನಿ ಏನು ತೊಗೊಬಂದೆ ಅಂತ. ಇವಾಗ ಅದಕ್ಕೆ ವ್ಲಾಗ್ನ ಶುರು ಮಾಡಿದೆ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಏನೇನು ತೊಗೊಬಂದೆ ಅಂತಂದರೆ ತೋರಿಸ್ತೀನಿ ಬನ್ನಿ ಇವಾಗ. ಫಸ್ಟಿಗೆ ನಾವು ಹೋಗಿದ್ದು ಬಂದು ಸಿಲ್ವರ್ ಶಾಪಿಗೆ ಹೋಗಿದ್ವಿ. ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಏನು ತೊಗೊಂಡಿರ್ತೀನಿ ಅಂತ, ಓದ್ ವ್ಲಾಗ್ ನೋಡಿರ್ತೀರಲ್ವಾ. ಹೌದು, ಗಣೇಶಂದು ವಿಗ್ರಹ ತೊಗೊಂಡೆ ನಾನು. ಏನಂದರೆ ನಮ್ಮ ಮನೇಲಿ ತುಂಬ ವಿಘ್ನಗಳು ಜಾಸ್ತಿ ಆಗ್ತಾಯಿದೆ ಏನೇ ಮಾಡೋದಕ್ಕೆ ಹೋದ್ರೂ. ಸೊ ಹಾಗಾಗಿ ಈ ಸರಿ ಒಂದು ಬೆಳ್ಳಿ ಗಣೇಶನ ತಂದಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿದೆ. ನಿಮಗೆ ಫೋಟೋ ಹಾಕ್ತೀನಿ, ಸರಿಯಾಗಿ ಇದು ಫೋಕಸ್ ಆಗಿಲ್ಲ ಅಂದರೆ. ಇದು ಬಂದು 57 ಗ್ರಾಮ್ ಇದೆ ಆಯಿತು ಗಣೇಶ. ನಾನು ವಿಡಿಯೋದಲ್ಲೂ ಹೇಳಿದ್ದೀನಿ, ಓದ್ ವಿಡಿಯೋದಲ್ಲೂ. ಏನಂದರೆ 2,500ದಿಂದನೂ ಸಿಗುತ್ತೆ, ಒಂದು 20 ಗ್ರಾಮಿಂದನೂ ಸಿಗುತ್ತೆ. ತುಂಬ ಚಿಕ್ಕದು, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನನಗೆ ಇದಕ್ಕಿಂತ ತುಂಬ ಕ್ಯೂಟಾಗಿ ಅದೇ ತುಂಬ ಇಷ್ಟ ಆಯಿತು. ಬಟ್ ನನ್ನ ಬಜೆಟಲ್ಲಿ ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಗಣೇಶನ ನಾನು ಚೂಸ್ ಮಾಡಿದೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ನಾನು ಇದನ್ನು ಫೋಟೋ ಹಾಕ್ತೀನಿ. ಮತ್ತು ನೆಕ್ಸ್ಟ್ ಏನು ತೊಗೊಂಬಂದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಬಂದು ನಾನು ದೇವ್ರಿಗೆ ಅಂತಲೇ ಒಂದು ಜ್ಯುವೆಲ್ರಿ ತೆಗೆದಿಟ್ಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ದೇವ್ರಿಗೆ ಅಂತಲೇ ಇಲ್ಲಿ ಜ್ಯುವೆಲ್ರಿ ತಂದಿದ್ದೀನಿ. ಇದು ಬಂದು ಡಾಬು, ಓಪನ್ ಮಾಡಿ ತೋರಿಸ್ತೀನಿ. ಇದೆಲ್ಲನೂ ಕೂಡ ನಾನು ಫೋಟೋಸ್ ಹಾಕಿರ್ತೀನಿ, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಇದು ದೇವ್ರಿಗೆ ಅಂತಲೇ ನಾನು ತೆಗೆದಿಟ್ಬಿಡೋಣ ಅಂತ ಹೇಳಿ ಈ ಸರಿ ತಗೊಂಡೆ. ಇದು ಬಂದು ಡಾಬು. ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು ನೆಕ್ಗೆ ಹಾಕೋ ಹಾಗೆ ಹಾಗೆ ಮತ್ತೆ ಸ್ವಲ್ಪ ಲಾಂಗ್ ಹಾರ ಬಂದಿದೆ. ಹಾಗೆ ಇದಕ್ಕೆ ಒಂದು ಪೇರ್ ಇಯರಿಂಗ್ ಬಂದಿದೆ. ಚೆನ್ನಾಗಿದೆ, ದೊಡ್ಡದಾಗಿದೆ ಸೆಟ್ಟು. ಇದು ಕೂಡ ಲಕ್ಷ್ಮಿದೇ ಇದೆ. ನೋಡ್ಬೋದು, ಇಲ್ಲಿ ನೋಡಿ, ಈ ರೀತಿಯಾಗಿದೆ, ಚೆನ್ನಾಗಿದೆ. ನಾನು ಇದೆಲ್ಲ ಒಂದು ಫೋಟೋ ಪಿಕ್ ಹಾಕಿರ್ತೀನಿ. ಹಾಗೆ ಫೈನಲ್ ಆಗಿ ನಾನು ತೊಗೊಂಡಿದ್ದಂಥದ್ದು ಸೀರೆ. ಇದು ಹೋದ ತಕ್ಷಣ ನನಗೆ ತುಂಬ ಇಷ್ಟ ಆಗೋಯ್ತು. ಸೊ ಹಾಗಾಗಿ ನಾನು ಹೇಗೆ ಅಂದರೆ ಜಾಸ್ತಿ ಹೊತ್ತು ಶಾಪಿಂಗ್ ಮಾಡೋದು ತುಂಬ ಕಮ್ಮಿ. ಪಟ ಪಟ ಅಂತ ಹೋದಂಗೆ ನನಗೆ ಯಾವ್ದು ಇಷ್ಟ ಆಗುತ್ತೆ, ನಾನು ಹೋದಂಗೆ ನನಗೆ ಯಾವ್ದು ಇಷ್ಟ ಆಗಿಬಿಡುತ್ತೆ ನನ್ನ ಬಜೆಟಲ್ಲಿ, ನಾನು ಅದನ್ನು ಬೇಗ ಪಿಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಬೇಗ ಪಿಕ್ ಮಾಡಿಕೊಂಡೆ. ನಾನು ತೊಗೊಂಡಿದ್ದಂಥ ಸೀರೆ ಬಂದ್ಬಿಟ್ಟು ಇದು. ಆ್ಯಕ್ಚುಲಿ ಅವತ್ತು ಸ್ವಲ್ಪ ಓಪನ್ ಮಾಡಿ ನೋಡಿದ್ದೆ. ಸೊ ಹಾಗಾಗಿ ಇದು ಬಂದು ಬ್ಲೌಸ್ ಪೀಸ್ ಬರುತ್ತೆ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಬ್ಲೌಸ್ ಪೀಸ್ ಬರುತ್ತೆ. ಹಾಗೆ ಇದು ಬಂದು ಸೆರಗು, ಮತ್ತು ಸ್ಯಾರಿ ಕಲರ್ ಬಂದ್ಬಿಟ್ಟು ಈ ರೀತಿ ಗ್ರೀನು. ನಾನು ಆಲ್ಮೋಸ್ಟ್ ಯಾವಾಗ್ಲೂ ಗ್ರೀನಲ್ಲೇ ಸ್ವಲ್ಪ ಕಲರಲ್ಲೇ ತೊಗೊತೀನಿ. ಗ್ರೀನ್ ಆದಷ್ಟು ಗ್ರೀನಲ್ಲೇ ತೊಗೊತೀನಿ. ಎಲ್ಲಾದರೂ ಸರಿ ಗ್ರೀನ್ ಇರಬೇಕು ಅನ್ನೋ ಥರನೇ ನೋಡಿ ಚಾಯ್ಸ್ ಮಾಡಿ ತೊಗೊತೀನಿ. ಸೊ ಇದು ಅಷ್ಟೇ, ಹೋದ ತಕ್ಷಣ ನನಗೆ ಗ್ರೀನ್ ಕಲರ್ ತುಂಬ ಇಷ್ಟ ಆಗೋಯ್ತು. ಸೊ ಪಟ್ಟಂತ ಫೈನಲ್ ಮಾಡಿ ತೊಗೊಬಂದೆ. ಇದಿಷ್ಟೇ ನಾನು ಮಾಡಿದಂಥ ಶಾಪಿಂಗು. ಇನ್ನು ನೆಕ್ಸ್ಟ್ ಬಂದು ಇನ್ನು ಕ್ಲೀನಿಂಗ್ ಎಲ್ಲ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ವಾಶ್ರೂಮ್ ಇರ್ಬೋದು, ಅದೆಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದು. ಅಷ್ಟೇ. ನಿಮ್ಗೆ ಗೊತ್ತಲ್ಲ, ರೀಸೆಂಟಾಗಿ ನನ್ನ ಮಗಳು ದೊಡ್ಡೋಳಾದ್ಲಲ್ಲ, ಅವಾಗೆಲ್ಲ ಕೂಡ ಮಡಿ ಮಾಡಿದ್ವಿ, ಮನೆಯೆಲ್ಲ ಫುಲ್ ಮಡಿ ಮಾಡಿದ್ದೆ ಅಲ್ವಾ. ಸೊ ಹಾಗಾಗಿ ಒಂದು ಬಟ್ಟೆನೂ ಸುಧಾ ಬಿಡ್ದಿರಾ ಎಲ್ಲನೂ ನೀರು ಗಜ್ಜಿ ಒಣಗಾಕಿ ಎಲ್ಲನೂ ವಾಶ್ ಮಾಡಿ ಎಲ್ಲ ವಾರ್ಡ್ರೋಬಲ್ಲಿ ಇಟ್ಕೊಂಡಿದ್ದೆ ಅಲ್ವಾ. ಸೊ ಹಾಗಾಗಿ ಇವಾಗ ಒಂದು 3-4 ಮಂತ್ಸ್ 4 ಮಂತ್ಸ್ ಹಂಗೆ ಆಯ್ತಲ್ವ. ಸೊ ಹಾಗಾಗಿ ಜಾಸ್ತಿ ಏನೂ ರಿಸ್ಕ್ ಇಲ್ಲ. ಏನು ಯೂಸ್ ಮಾಡ್ತಾಯಿದ್ದೀವಿ ಅದನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಈಗ ವಾಶ್ ಮಾಡಿಕೊಂಡ್ರೆ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನೋಡೋಣ, ಗೊತ್ತಿಲ್ಲ ಇನ್ನು ಏನೇನು ಶಾಪಿಂಗ್ ಮಾಡಬೇಕು ಅಂತ. ಹಬ್ಬ ಬಂದು ಇನ್ನೊಂದು 3-4 ಡೇಸ್ ಇದೆ ಅಷ್ಟೇ. ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಇನ್ನು 2 ದಿನ ಅಂತಲೇ ಅನ್ಕೋಬೋದು. ಯಾಕೆಂದರೆ ಗುರುವಾರನೇ ಶುರು ಆಗ್ಬಿಡುತ್ತೆ ನಮ್ಮ ಸಂಭ್ರಮ ಹೆಣ್ಮಕ್ಳದಲ್ವಾ. ಸೊ ಹಾಗಾಗಿ ಓಕೆ, ನಿಮಗೆ ನಾನು ತೊಗೊಂಡಿರೋಂಥ ಸೀರೆ ಇಷ್ಟ ಆಯಿತಾ, ಕಲರ್ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಹಾಗೆ ಇವತ್ತು ನಾನು ಶಾಪಿಂಗ್ ಮಾಡಿರೋದ್ರಲ್ಲಿ ನಿಮಗೆ ಏನು ತುಂಬ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಏನಂದರೆ ನನಗೆ ಬೆಳ್ಳಿ ಗಣೇಶನ ತೊಗೋಬೇಕು ಅನ್ನೋ ಪ್ಲ್ಯಾನು ಸಡನ್ನಾಗಿ ಬಂದಿದ್ದು. ನನಗೇನಿತ್ತು ಅಂದರೆ ಈ ಜರ್ಮನ್ ಸಿಲ್ವರ್ದು ತಟ್ಟೆ ಬರುತ್ತೆ ಗೊತ್ತಾ, ಸರಿ ಅದನ್ನು ತೊಗೊಂಬಿಡೋಣ ಅನ್ನೋ ಥರ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ಹೋಗ್ತಾ ಹೋಗ್ತಾ ಯಾವತ್ತಿದ್ರೂ ಬೆಳ್ಳಿ ಅಂದರೆ ಬೆಳ್ಳಿನೇ, ಜರ್ಮನ್ ಸಿಲ್ವರು ಅದೇ ಬೇರೆ ಅಲ್ವಾ. ಸೊ ಹಾಗಾಗಿ ಇಲ್ಲ ಬೆಳ್ಳಿನೇ ತೊಗೊಂಬಿಡೋಣ ಏನಾದರೂ ಸರಿ ಅಂತ ಹೇಳಿ ನಾನು ಬೆಳ್ಳಿ ಗಣೇಶನ ತೊಗೊಂಡಿರೋ ಅಂಥದ್ದು. ಸ್ವಲ್ಪ ನಾನು ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡ್ತೀನಿ, ಕ್ಯಾಲ್ಕುಲೇಟ್ ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ, ನಾವಂಥ ಮಿಡ್ಲ್ ಕ್ಲಾಸ್ ಅವರು ಎಲ್ಲನೂ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆಯಿಂದ ಏನೇನು ತಿಂಡಿ ಮಾಡಿದ್ದೆ ಅದು ರೆಸಿಪಿ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಬ್ಲಾಗ್ ಜೊತೆಗೆ ರೆಸಿಪಿ ಕೂಡ ಕಂಟಿನ್ಯೂ ಆಗುತ್ತೆ. ಪ್ಲೀಸ್ ನೀವು ನೋಡಿ, ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.
ಬನ್ನಿ ಇವಾಗ ಕ್ವಿಕ್ಕಾಗೆ ಒಂದು ರೆಸಿಪಿನ ನೋಡ್ಕೊಂಬರೋಣ. ಇಲ್ಲಿ ನಾನು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಗೆ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನಾನಿಲ್ಲಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು Kashmiri red chilli powder, 1 table ಸ್ಪೂನಷ್ಟು ಇಲ್ಲಿ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗೆ ಡ್ರೈಯಾಗೆ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಸ್ನ್ಯಾಕ್ಸಿಗೆ ಬೇಕಾದರೂ ಮಾಡಿಕೊಡ್ಬೋದು, ಇಲ್ಲ ಸಂಜೆ ಹೊತ್ತು ಟೀ ಟೈಮ್ಗಾದ್ರು ನಾವು ಯೂಸ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನನ್ನ ಮಗಳಿಗೆ ಸ್ನ್ಯಾಕ್ಸ್ ಟೈಮ್ಗೆ ಅಂತ ನಾನು ಇದನ್ನು ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬೇಬಿ ಕಾರ್ನ ನಾನು ಸಣ್ಣದಾಗೆ ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ ಫ್ರೀಝರಲ್ಲಿ. ಅದನ್ನು ಸ್ವಲ್ಪ ತೆಗೆದು ತಣ್ಣೀರಿಗೆ ಹಾಕಿದ್ದೆ. ಮತ್ತು ಅದನ್ನು ಡೈರೆಕ್ಟ್ ತೆಗೆದು ನಾನು ಇಲ್ಲಿ ನಾನೇನು ಹಿಟ್ಟಿಟ್ಕೊಂಡಿದ್ದೆ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗೆ ಇಲ್ಲಿ ಯಾವುದೇ ರೀತಿಯಾದಂಥ ನೀರನ್ನ ನಾನು ಯೂಸ್ ಮಾಡಿಲ್ಲ, ಯಾಕೆ ಅಂದರೆ ನಾನು ನೀರಿಂದನೇ ತೆಗೆದು ಹಾಕಿದ್ನಲ್ಲ, ಸೊ ಹಾಗಾಗಿ ನನಗೆ ಇಲ್ಲಿ ನೀರಿನ ಅವಶ್ಯಕತೆ ಇರಲಿಲ್ಲ. ನೀವೇನಾದರೂ ಆವಾಗಲೇ ಕಟ್ ಮಾಡಿ ಫ್ರೆಶ್ಶಾಗಿ ಮಾಡೋ ಥರ ಏನಾದ್ರು ಮಾಡೋದಾದರೆ ನೀವೇನು ಮಾಡಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗೆ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಇಲ್ಲಿ ಲೋ ಫ್ಲೇಮಲ್ಲಿ ನಾವು ಇಲ್ಲಿ ಒಂದು 2-3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಇಲ್ಲಿ ತುಂಬ ಕ್ರಿಸ್ಪಿಯಾಗಿ ನಿಮಗೆ ರೆಡಿ ಆಗುತ್ತೆ. ನಿಮಗೆ ಈ ಥರ ಅಳ್ಳಾಡಿಸಿದ್ರೆ ನಿಮಗೆ ಆ ಸೌಂಡಲ್ಲೇ ಗೊತ್ತಾಗುತ್ತೆ, ಗರ್ಗರಿ ಸೌಂಡ್ ಬರುತ್ತಲ್ಲ, ಆವಾಗ ಇದು ಆಗಿದೆ ಅಂತ ಹೇಳಿ.
ಇದನ್ನು ನೀವು ಯಾವ್ದಾರ ಮಯೋನೀಸ್ ಅಥವಾ ಟೊಮೆಟೊ ಕೆಚಪ್ ಜೊತೆ ನೀವು ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ. ಈಗ ನೆಕ್ಸ್ಟು ಬಂದು ನಾನು ಇಲ್ಲಿ ನಾನು ಗೀ ರೈಸ್ ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಒಂದು 2 ಲೋಟದಷ್ಟು ಅಕ್ಕಿಗೆ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ನಲ್ಲ ಆವಾಗಲೇ, ಅದೇ ಎಣ್ಣೆನ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನಂತರ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ತುಪ್ಪದ ಕ್ವಾಂಟಿಟಿನ ನಾನಿಲ್ಲಿ ಜಾಸ್ತಿ ತೊಗೊತಾ ಇದ್ದೀನಿ. ಎಣ್ಣೆನ ಬರೀ 1 ಸ್ಪೂನಷ್ಟು ನಾನಿಲ್ಲಿ ತೊಗೊತಾ ಇದ್ದೀನಿ. ನಂತರ ಇಲ್ಲಿ ನಾನು ಗೋಡಂಬಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತೀನಿ. ಅನ್ನದ ಜೊತೆನೇ ಎಲ್ಲಾದ್ರ ಜೊತೆನೂ ಈರುಳ್ಳಿ ಜೊತೆ ಎಲ್ಲ ಬಿಟ್ಬಿಟ್ರೆ ಹಾಗೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಫ್ರೈ ಮಾಡಿ ಎತ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬರೀ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಮತ್ತು ಪಲಾವ್ ಎಲೆನ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನೇನು ಗ್ರೇವಿ ಇದಕ್ಕೆ ಮಾಡ್ತಾ ಇಲ್ಲ, ಆ ಕಾರಣಕ್ಕೋಸ್ಕರ ನಾನಿಲ್ಲಿ ಜೀರಿಗೆನೂ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ನಂತರ ನಾನು ಇಲ್ಲಿ ಕರ್ಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಕೂಡ ಸೆಪ್ರೇಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೇಲೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ನಂತರ ಇಲ್ಲಿ ಲಾಸ್ಟಲ್ಲಿ ನಾನು ಹುರಿದಿಟ್ಕೊಂಡಿರೋ ಅಂಥ ಗೋಡಂಬಿ ಏನಿತ್ತು, ಜೀರಿಗೆ ಅದೆಲ್ಲ ಹುರಿದಿಟ್ಕೊಂಡಿದ್ನಲ್ಲ ಎಲ್ಲನೂ ಕೂಡ ಹಾಕಿ ಒಂದ್ಸರಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ರೈಸ್ ಮಾಡಿಟ್ಕೊಂಡಿದ್ನಲ್ಲ ಆ ರೈಸ್ನ ಹಾಕ್ಕೊಂಡು ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನಿಲ್ಲಿ ಹಾಕ್ಕೊಂಡು ಪೆಪ್ಪರ್ ಪೌಡ್ರನ್ನ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗೇ ಮಿಕ್ಸ್ ಮಾಡ್ಕೊಂಬಿಟ್ರೆ ಇಲ್ಲಿ ನಮಗೆ ಗೀ ರೈಸ್ ಅಥವಾ ಪೆಪ್ಪರ್ ರೈಸ್ ಏನಂತನಾರು ಹೇಳ್ಬೋದು, ತುಂಬ ಚೆನ್ನಾಗಿ ಇಲ್ಲಿ ರೆಡಿ ಆಗಿಬಿಡುತ್ತೆ. ಜೀರಾ ರೈಸ್, ಜೀರಿಗೆನೂ ಕೂಡ ಹಾಕಿದ್ದೀವಿ, ಎಲ್ಲನೂ ಕೂಡ ಹಾಕಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಮಗೆ ಯಾವುದೇ ಗ್ರೇವಿ ಬೇಕು ಅಂತ ಕೂಡ ನಮಗೆ ಅನಿಸೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗೇ ಮಿಕ್ಸ್ ಮಾಡಿಕೊಂಡ್ರೆ ಇಲ್ಲಿ ನಮಗೆ ಗೀ ರೈಸ್ ಇಲ್ಲಿ ರೆಡಿ ಆಗುತ್ತೆ. ಅದ್ರ ಜೊತೆಗೆ ನಾನು ಮಾಡಿದಂಥ ಸ್ನ್ಯಾಕ್ಸ್ನ ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ನೀವೊಂದು ಸರಿ ಮನೇಲಿ ಟ್ರೈ ಮಾಡಿ, ಸರಿನಾ? ಹಬ್ಬದ ಕೆಲಸ ಬೆಳಗ್ಗೆಯಿಂದ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ನನಗೂ ಹೊಟ್ಟೆ ತುಂಬ ಹಸಿತಾಯಿತ್ತು. ಹಾಗೆ ನಮ್ಮ ಮನೆಯವ್ರು ಬರ್ತಾಯಿದ್ರಲ್ಲ, ಆನ್ the way ಇಲ್ಲಿ ನನ್ನ ಮಗಳು ಜಿಲೇಬಿ ಕೇಳ್ತಾಯಿದ್ಲು ಒಂದೆರಡು ದಿನದಿಂದ. ಸೊ ಹಾಗಾಗಿ ಅವಳಿಗೆ ಜಿಲೇಬಿ ತೊಗೊಬಂದಿದ್ದಾರೆ. ನನಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಇಲ್ಲಿ ಮೋಮೋಸ್ನ ತೊಗೊಬಂದಿದ್ದಾರೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡು ಅವ್ರ ಫ್ರೆಂಡೇನೋ ಮೋಮೋಸ್ ಏನು ಅಂದರೆ ಏನು ಅಂತ ಕೇಳಿದ್ರಲ್ಲ ಸರ್ ಅಂತ ಹೇಳಿ ಅವ್ರಿಗೆ ತೋರಿಸ್ತಾ ಇದ್ದಾರೆ ಮೋಮೋಸ್ ಇದು ಅಂತ. ಇಲ್ಲಿ ವಾಲ್ಯೂಮ್ ಏನಕ್ಕೆ ಮ್ಯೂಟ್ ಮಾಡಿದೆ ಅಂದರೆ, ನನ್ನ ಹಸ್ಬೆಂಡ್ ಇಲ್ಲಿ TV ಹಾಕ್ಕೊಂಡಿದ್ರು, ನ್ಯೂಸ್ ಚಾನಲಲ್ಲಿ ನ್ಯೂಸ್ ಬರ್ತಾ ಇತ್ತು. ಹಾಗಾಗಿ ನಾನು ಇವಾಗ ನೋಡಿಕೊಂಡೆ. ಸೊ ಹಾಗಾಗಿ ವಾಲ್ಯೂಮ್ನ ಮ್ಯೂಟ್ ಮಾಡಬೇಕಾಯ್ತು ಅಷ್ಟೇ. ಈಗ ಸಂಜೆ ಅಡುಗೆ ಏನು ಮಾಡೋ ಹಾಗಿಲ್ಲ, ಸೊಪ್ಪು ಸಾರು ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಇದನ್ನೆಲ್ಲ ತಿಂದು ಮಲ್ಕೊಳ್ಳೋದಷ್ಟೇ.
ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ನೀವೇನಾದ್ರು ಬೆಲ್ಲೈಕಾನ್ನ ಪ್ರೆಸ್ ಮಾಡಿಲ್ಲ ಅಂದರೆ ನನ್ನ ವೀಡಿಯೋಸ್ದು ಯಾವುದು ನೋಟಿಫಿಕೇಷನ್ ನಿಮಗೆ ಬರೋದಿಲ್ಲ. ನಾನು ವೀಡಿಯೋ ಹಾಕಿದ ತಕ್ಷಣ ನೀವೇನಾದರೂ ವೀಡಿಯೋ ನೋಡಬೇಕು ಅನ್ನೋದಾದರೆ ಬೆಲ್ಲೈಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಸರಿನಾ? ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.